ಕುಶಾಲನಗರದ ಹೆಸರಾಂತ ಶ್ರೀ ಗಣಪತಿ ಜಾತ್ರೆ ಹಾಗೂ ರಥೋತ್ಸವದ ಪ್ರಮುಖ ಆಕರ್ಷಣೆಯಾಗಿ ಗೋವುಗಳ ಬೃಹತ್ ಪ್ರದರ್ಶನ ಗ್ರಾಮೀಣ ಸೊಗಡನ್ನು ಸಾರುತ್ತಿದೆ. ಗುಂಡೂರಾವ್ ಬಡಾವಣೆಯ ಜಾತ್ರಾ ಮೈದಾನದಲ್ಲಿ ಏರ್ಪಡಿಸಿರುವ ನೂರ ನಾಲ್ಕನೇ ಗೋ ಪ್ರದರ್ಶನ ಜನರ ಗಮನ ಸೆಳೆಯುತ್ತಿದೆ. ಗೋ ಪ್ರದರ್ಶನವನ್ನು ಶಾಸಕ ಡಾಕ್ಟರ್ ಮಂತರ್ಗೌಡ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, ಇತ್ತೀಚಿನ ದಿನಗಳಲ್ಲಿ ಸಾಕು ಪ್ರಾಣಿಗಳ ಪಾಲನೆ ಪೋಷಣೆ ಅತ್ಯಂತ ತ್ರಾಸದಾಯಕವಾಗಿದ್ದರೂ ಕೃಷಿ ಚಟುವಟಿಕೆಗಳ ಹಿತದೃಷ್ಟಿಯಿಂದ ರೈತರು ಅನಿವಾರ್ಯವಾಗಿ ಪ್ರಾಣಿಗಳನ್ನು ಪೋಷಿಸಲೇಬೇಕಿದೆ ಎಂದರು. ಇದು ಲಾಭದಾಯಕವಲ್ಲದಿದ್ದರೂ ರೈತರು ಸಾಕು ಪ್ರಾಣಿಗಳೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿದ್ದಾರೆ ಎಂದ ಶಾಸಕರು, ಹಿಂದಿನಿಂದಲೂ ಗ್ರಾಮೀಣ ಜಾತ್ರೆಗಳಲ್ಲಿ ಜಾನುವಾರುಗಳ ಪ್ರದರ್ಶನ ನಡೆಯುತ್ತಿದೆ ಎಂದರು. ಸಾಲಿಗ್ರಾಮ, ಚುಂಚನಕಟ್ಟೆ ಮತ್ತಿತರ ಬೃಹತ್ ಜಾತ್ರೆಗಳನ್ನು ಅವರು ಉಲ್ಲೇಖಿಸಿದರು.
ರಥೋತ್ಸವ ಪ್ರಯುಕ್ತಕ್ಕೆ ವರ್ಷ ವರ್ಷ ಅದ್ಭುತವಾಗಿ ಜಾತ್ರೆ ನಡ್ಸ್ಕೊಂಬರ್ತಾ ಇದ್ದಾರೆ. ಇವತ್ತು ವಿಶೇಷ ದಿನದ ಏನಂತಂದರೆ, ನಮ್ಮ ಪಶು ಸಂಗೋಪನೆ ಏನು ನಮ್ಮ ಹಸುಗಳಿರ್ಬೋದು, ಕೋಣಗಳಿರ್ಬೋದು, ಕುರಿ, ಆಡುಗಳು, ನಾಯಿ ಮರಿಗಳು, ಕೋಳಿ, ಬೇರೆ ಬೇರೆ ರೀತಿಲಿ ಒಂದು ಬೆಕ್ಕು, ಎಲ್ಲ ಎಮ್ಮೆಗಳು, ಕೋಣಗಳು ಎಲ್ಲರೂ ಸೇರಿಕೊಂಡು ಒಂದು ನೂರು ನೂರು ಮಂದಿ ಬಂದು ಇವತ್ತು ಪ್ರದರ್ಶನ ಮಾಡ್ತಾರೆ. ಖುಷಿ ಏನಂತಂದರೆ, ಹಳೆ ಇತಿಹಾಸದಲ್ಲಂತ ಏನು ಹಳ್ಳಲ್ಲಿ ಈ ಜಾತ್ರೆಗಳಾಯ್ತಿದ್ದು, ಏ ನನ್ನ ಎತ್ತುಗಳು ಹಿಂಗೈತೆ ಮಾರಾಟ ಮಾಡೋಕ್ಕೆ ಬೇರೆ ಬೇರೆ ರೀತಿಲಿ ಒಂದು ಈ ಹಳ್ಳಿಗಳು, ಹಳ್ಳಿ ಜನ ಒಂದೊಂದು ರೀತಿಲಿ ಒಂದು ರೈತರುಗಳು ಯಾವ ರೀತಿಲಿ ಬೆಳೆಸ್ಕೊಂಡ್ ಬಂದವ್ರೆ, ನಮ್ಮ ತಳಿ ಏನು, ಬೇರೆ ಬೇರೆ ತಳಿ ಏನು, ಇನ್ನೂ ಈ ರೀತಿಲಿ ಈಗ ಇದು ಇತಿಹಾಸ ನೂರಾರು ನೂರ್ನಾಲ್ಕು ವರ್ಷ ಮಾತ್ರ ಜಾ ಈ ಸಾಲಿಗ್ರಾಮ ಜಾತ್ರೆ ಇರ್ತದೆ, ಚುಂಚನಕಟ್ಟೆ ಜಾತ್ರೆ ಇದೆ.
ಇತರೆ ಮಿಶ್ರ ತಳಿ ಕಡಸುಗಳ ವಿಭಾಗದ ಆಯ್ಕೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಇದಾದ್ಮೇಲೆ ವಿಶೇಷ ತಳಿಗಳ ವಿಭಾಗ, ವಿಶೇಷ ತಳಿಗಳ ವಿಭಾಗದವರು ಇದ್ರೆ ತರಬೇಕು. ಈ ಒಂದು ವಿಭಾಗ ಆದ್ಮೇಲೆ ಗಿರ್ ಇರ್ಬೋದು, ಸೈವಾಲ್ ಇರ್ಬೋದು ಹಸುಗಳು, ಆಮೇಲೆ ಅಮೃತ ಮಹಲ್ ಯಾರಾದ್ರೂ ತಂದಿದ್ರೆ.
ಆ ಥರ ಜಾತ್ರೆ ನಮ್ಮ ಭಾಗದಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ಬೇಕು. ಯಾಕೆಂತಂದರೆ ನಾವು ಏನು ಮಾಡ್ತಾ ಇದೀವಿ ಅಂತಂದರೆ, ಪ್ರಾಣಿಗಳು ಸಾಕೋಕ್ಕೂ ತುಂಬ ಕಷ್ಟ ಇವತ್ತಿನ ಕಾಲದಲ್ಲಿ. ಲೇಬರ್ ಇರ್ಬೋದು, ಈ ಕಾಯಿಲೆಗಳಿರ್ಬೋದು, ಆಮೇಲೆ ಮಕ್ಳಕ್ಕಿಂತ ಸೂಕ್ಷ್ಮವಾಗಿ ಸಾಕಂಥ ಪ್ರಾಣಿಗಳಿವು.
ಈಗ ಇತರೆ ಮಿಶ್ರ ತಳಿಗಳು ವಿಭಾಗದ ಆಯ್ಕೆ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ.
ಆ ವಿಚಾರದಲ್ಲಿ ಯಾವ ರೈತರು ಈ ಥರ ಪ್ರಾಣಿಗಳು ಸಾಕ್ತಾರೆ, ಅವ್ರ ದೇವ್ರ ಆಶೀರ್ವಾದ ಮಾಡಲಿ, ಆ ಗಣಪತಿ ನಿರಂತರವಾಗಿ ಅವ್ರ ಆಶೀರ್ವಾದ ಮಾಡಲಿ. ಯಾಕೆ ಅಂತಂದರೆ ಈ ಈ ಈ ಈ ಥರ ಮಕ್ಳಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ಷಣೆ ಮಾಡ್ಕೊಂಡು ಬೆಳೆಯಂಥ ಈ ಪ್ರಾಣಿಗಳಿಗೆ ಆ ರೈತರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
ಈ ಒಂದು ವಿಭಾಗ ಆದ್ಮೇಲೆ ಇತರೆ ಇತರೆ ವಿಭಾಗ ಆದ್ಮೇಲೆ ವಿಶೇಷ ತಳಿಗಳ ವಿಭಾಗದ ಆಯ್ಕೆ ಪ್ರಕ್ರಿಯೆ ಪ್ರಾರಂಭವಾಗಲಿದೆ.
ಅವ್ರೇನು ದುಡ್ಡಿಗೋಸ್ಕರ ಅಲ್ಲ, ಅವ್ರಿಗೇನೋ ಒಂದು ಪ್ರೀತಿ, ಒಂದು ಹುಚ್ಚು, ಒಂದು ಒಂದು ಕಲೆ, ಇದನ್ನ ನನ್ನ ನಮ್ಮ ನಮ್ಮ ಹಸು ಚೆನ್ನಾಗಿರ್ಬೇಕು. ಆಮೇಲೆ ಒಂದೊಂದು ರೀತಿಲಿ ಮಾರಾಟನೂ ಮಾಡಲಿಕ್ಕೆ ಒಂದು ಒಂದು ವೇದಿಕೆ ಇದು. ಆ ವಿಚಾರದಲ್ಲಿ ಎಲ್ಲ ರೈತರು ದೂರ ದೂರದಿಂದ ಬಂದವರಿಗೆ ಅವರ ಅಭಿನಂದನೆಗಳು. ಪಾಪ ಕಷ್ಟಪಟ್ಟು ಬಂದು ಇವತ್ತು ನಮ್ಮ ಈ ಜಾತ್ರೆ ಮೈದಾನದಲ್ಲಿ ಒಂದು ಅದ್ಭುತ ಪ್ರದರ್ಶನ ಮಾಡ್ತಾ ಇದ್ದಾರೆ. ಎಲ್ಲ ಹಸುಗಳು ನೀವು ಹೇಳ್ದಂಗೆ ದೇವರಂಥ ಪ್ರಾಣಿಗಳು, ಅವ್ರನ್ನ ರಕ್ಷಣೆ ಮಾಡೋದಂತೂ ನಮ್ಮ ಜವಾಬ್ದಾರಿ ಅಂತ ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ಕೆ ಇಷ್ಟ. ಇಲ್ಲಿ ಯಾವ್ದು ಇದೆ ಅಂತ ಎಲ್ಲ ಯುವಕರಿಗೆ ಗೊತ್ತಿರ್ತದೆ. ಯಾವ ಮಾಡಲು, ಕಾರು, ಮೊಬೈಲು, ಫೋನು ಗೀನು ಸೇರಿಸಿ ಎಲ್ಲ ಗೊತ್ತಿರ್ತದೆ. ಒಂದೊಂದು ರೀತಿಲಿ ಜನ್ರೇಷನಲ್ ಗ್ಯಾಪ್ ಇದ್ದೇ ಇರ್ತದೆ. ನಾವು ಆದಷ್ಟು ನಮ್ಮ ಮಕ್ಕಳಿಗೆ, ಅಂದರೆ ಗ್ರಾಮೀಣ ಮಕ್ಕಳು ಎಲ್ಲೂ ಬೆಂಗಳೂರಿಗೆ ಹೋಗ್ತಾರೆ, ನಿರಂತರವಾಗಿ ಯಾವತ್ತು ರಜದ ಟೈಮಲ್ಲಿ ಅದು ಅವ್ರ ತಾತ ಅಜ್ಜಿಗಳು ಹಿರಿಯವ್ರ ಮನೆಯಲ್ಲಿರೋಂಥ ಮಾತಾಡೋಂಥ ಸಂದರ್ಭದಲ್ಲಿ ಈ ಈ- ಈ ಥರ ಅಭ್ಯಾಸಗಳು ನೀವು ಹೇಳ್ದಂಗೆ ಒಂದು ಕಲೀಲಿಕ್ಕೆ ಒಂದು ಅವಕಾಶ. ಮತ್ತು ನೀವು ಹೇಳ್ದಂಗೆ ಅದು ಮಕ್ಳಿಗೆ ಜವಾಬ್ದಾರಿಕ್ಕಿಂತ ನಮ್ಮ ತಂದೆ ತಾಯಿಗಳದ್ದು ಜವಾಬ್ದಾರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ವಿಚಾರದಲ್ಲಿ ನಾವು ನಮ್ಮ ಹಳ್ಳಿ ಏನು ನಮ್ಮ ಆ, ಬೇರುಗಳೇನಿದೆ ಅದು ನಿರಂತರವಾಗಿ ನಮ್ಮ ಜೊತೆಲೇ ಇರಬೇಕು. ಯಾವ ಕಾರಣಕ್ಕೂ ಅದನ್ನ ಕಳ್ಕೊಳಕ್ಕೆ ಹೋಗ್ಬಾರ್ದು. ಯಾಕೆ ಅಂತಂದರೆ ನಾವು ಎಲ್ಲಿ ಬೆಳೆದಿದ್ದೀವಿ, ಎಲ್ಲಿ ಹುಟ್ಟಿದ್ದೀವಿ, ಆ ಜಾಗಗಳನ್ನ ಮರಿಬಾರ್ದು. ಯಾಕಂದರೆ ಹೌದು, ಅರ್ಬನೈಸೇಷನ್ನು, ಅದೇ ರೀತಿಲಿ ಮಾಡರ್ನೈಸೇಷನ್ ನಿರಂತರವಾಗಿ ಆಯ್ತಾ ಇದೆ. ಮತ್ತು ನಮ್ಮ ನೀವು ಹೇಳ್ದಂಗೆ ಈ ಹಸುಗಳು ಸಾಕೋದು, ಪ್ರಾಣಿಗಳು ಸಾಕೋದು ತುಂಬ ಸೂಕ್ಷ್ಮ ಅಂತ ಕೆಲಸ. ಅದು ಕ ಟ್ಯಾಲಿ ಆಗೋದಿಲ್ಲ.
ಈ ಸಂದರ್ಭ ದೇವಸ್ಥಾನ ಸಮಿತಿ ಉಪಾಧ್ಯಕ್ಷ ಬಾಬು, ಕಾರ್ಯದರ್ಶಿ ಮುತ್ತಣ್ಣ, ಸಹ ಕಾರ್ಯದರ್ಶಿ ಕೆಎನ್ ದೇವರಾಜ್, ಎಚ್ಎಂ ಚಂದ್ರು, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕಾಂಗ್ರೆಸ್ ನಗರ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಪ್ರಮುಖರಾದ ರಂಜನ್, ಶಿವಶಂಕರ್, ಕಿರಣ್, ನವೀನ್, ಪ್ರಕಾಶ್, ಚಂದನ್ ಕುಮಾರ್ ಮತ್ತಿತರರು ಹಾಜರಿದ್ದರು.